ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ಬಯಲು ಬಯಲನೇ ಬಿತ್ತಿ.
Akkamahadevi ಯವರ ವಚನಗಳ ವಿಶ್ಲೇಷಣಾ ಸರಣಿಗೆ ಸ್ವಾಗತ. Akkamahadevi ಯವರು ಅಂದ್ರೆ 12ನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಂತ ನಮಗೆಲ್ಲ ಗೊತ್ತೇ ಇದೆ ಅಲ್ವಾ?
ಹೌದು ಹೌದು, ಶಿವನೇ ತನ್ನ ಪತಿಯಂತ ನಂಬಿ ಆ ಭಕ್ತಿ ಮಾರ್ಗದಲ್ಲಿ ನಡೆದವರು.
ನಿಜ.
ಸಂಸಾರ ಸುಖದ ಅಸ್ಥಿರತೆ ಬಗ್ಗೆ ಈ ಒಂದೇ ವಚನವನ್ನ ಇಟ್ಕೊಂಡು ಅದರ ಆಳವಾದ ಅರ್ಥವನ್ನ ಸ್ವಲ್ಪ ನೋಡೋಣ ಅಂತ ನಮ್ಮ ಇವತ್ತಿನ ಪ್ರಯತ್ನ. ಆ ವಚನ ಹೀಗಿದೆ: ಕೆಡದಿರೆ ಕೆಡದಿರೆ ಮೃಡನಡಿಯ ಹಿಡಿಯಿರೆ, ದೃಢವಲ್ಲ ನೋಡಿರೆ ಸಂಸಾರ ಸುಖವು, ಚೆನ್ನಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯದ ಮುನ್ನ ಬೇಗ ಬೇಗ ಶಿವಶರಣೆನ್ನಿ. ಇದನ್ ಕೇಳಿದ ತಕ್ಷಣ ನನ್ನ ಗಮನ ಸೆಳೆದಿದ್ದು ಆ ಬೇಗ ಬೇಗ ಅನ್ನೋ ಪದ. ಏನೋ ಒಂದು ತುರ್ತು ಅಲ್ವಾ?
ಹೌದು ಹೌದು, ಆ ತುರ್ತು ಬಹಳ ಮುಖ್ಯ ಅಲ್ಲಿ.
ಮತ್ತೆ ಆ ಎಚ್ಚರಿಕೆ, ಲೌಕಿಕ ಸುಖ ಅದು ಶಾಶ್ವತ ಅಲ್ಲ ಅನ್ನೋದು, ಅದು ತುಂಬಾ ಸ್ಪಷ್ಟವಾಗಿದೆ. ಆದರೆ ಈ ಕೆಡದಿರೆ ಕೆಡದಿರೆ ಅಂತ ಎರಡು ಸಲ ಹೇಳ್ತಾರಲ್ಲ, ಇದು ಸುಮ್ಮನೆ ದಾರಿ ತಪ್ಪಬೇಡಿ ಅನ್ನೋದಾ ಅಥವಾ ಏನಾದ್ರೂ ವಿಶೇಷ ಅರ್ಥ ಇದೆಯಾ?
ಖಂಡಿತವಾಗಿಯೂ. ಆ ಪುನರುಕ್ತಿ ಕೆಡದಿರೇ ಕೆಡದಿರೆ ಅದು ಬರೀ ಒಂದು ಸಲಹೆ ಅಲ್ಲ, ಅದೊಂದು ಏನಂತಾರೆ ತೀವ್ರವಾದ ಕಳಕಳಿ. ಬಹುಶಃ ಒಂದ್ ರೀತಿಯ ಆಂತರಿಕ ಒತ್ತಡವನ್ನು ಅದು ಸೂಚಿಸುತ್ತೆ ಅನಿಸುತ್ತೆ. ಅಂದ್ರೆ ದಾರಿ ತಪ್ಪೋ ಸಾಧ್ಯತೆ ಅಷ್ಟು ಜಾಸ್ತಿ ಇದೆ, ಅದರ ಪರಿಣಾಮನೂ ಅಷ್ಟೇ ಗಂಭೀರ ಅಂತ ಒತ್ತಿ ಹೇಳೋ ಹಾಗೆ. ತಕ್ಷಣವೇ ಮೃಡನಡಿಯ ಹಿಡೀರೇ ಅಂತಾರೆ. ಶಿವನ ಪಾದ ಹಿಡಿಬೇಕು, ದಾರಿ ತಪ್ಪೋ ಮೊದಲೇ ಸರಿ ದಾರಿ ಹಿಡಿಬೇಕು ಅನ್ನೋ ಎಚ್ಚರಿಕೆ ಅದು.
ಹೌದು, ಸರಿ ಸರಿ. ಆಮೇಲೆ ದೃಢವಲ್ಲ ನೋಡಿರ ಸಂಸಾರ ಸುಖವು, ಇದು ಎಷ್ಟು ನೇರವಾದ ಮಾತು. ಬಹುಶಃ ಅಕ್ಕನ ಕಾಲದಲ್ಲೂ ಈ ಪ್ರಾಪಂಚಿಕ ಆಕರ್ಷಣೆಗಳು ಅಷ್ಟೇ ಪ್ರಬಲವಾಗಿದ್ವೇನೋ, ಅದಕ್ಕೆ ಇಷ್ಟು ಸ್ಪಷ್ಟವಾಗಿ ಹೇಳಿದ್ದಾರಾ?
ನಿಜ. ಸಂಸಾರ ಸುಖ ಅಂದ್ರೆ ಕೇವಲ ಗಂಡ ಹೆಂಡತಿ ಮಕ್ಕಳು ಅನ್ನೋ ಸುಖ ಮಾತ್ರ ಅಲ್ಲ. ಅದಕ್ಕಿಂತ ವಿಶಾಲವಾದ ಅರ್ಥದಲ್ಲಿ ಈ ಪ್ರಾಪಂಚಿಕ ಬದುಕಿನ ಎಲ್ಲಾ ಆಕರ್ಷಣೆಗಳು, ಸುಖಗಳು ಅದೆಲ್ಲ ಹೇಗೆಂದ್ರೆ ನೀರಿನ ಮೇಲಿನ ಗುಳ್ಳೆ ತರ, ಕ್ಷಣಿಕ, ಅದರ ಮೇಲೆ ಭರವಸೆ ಇಡೋಕಾಗಲ್ಲ ಅನ್ನೋದು ಅವರ ಅನುಭವದ ಮಾತು. ಈ ಅರಿವು ಮೂಡ್ದಾಗ್ಲೇ ಅಲ್ವಾ ಮೃಡನಡಿಯ ಹಿಡಿಬೇಕು ಅನ್ನೋ ಆಸೆ, ಆ ಪ್ರೇರಣೆ ಬರೋದು.
ಇಲ್ಲಿ ನನ್ನನ್ನ ನಿಜವಾಗ್ಲೂ ಆಕರ್ಷಿಸಿದ್ದು ಆ ಕೊನೆಯ ಸಾಲುಗಳು. ಚೆನ್ನಮಲ್ಲಿಕಾರ್ಜುನ ಬರೆದ ಅಕ್ಷರವು ತೊಡೆಯಲ ಮುನ್ನ ಬೇಗ ಬೇಗ ಶರಣನ್ನಿ.
ಈ ಬರೆದ ಅಕ್ಷರ ಅಂದ್ರೆ ಏನಿರ್ಬೋದು? ಇದು ಬರೀ ವಿಧಿ, ಹಣೆಬರಹ ಅಂತನಾ, ಅಥವಾ ಇದ್ರಲ್ಲಿ ಇನ್ನೇನಾದ್ರೂ ಗೂಢಾರ್ಥ ಇದೆಯಾ?
ಹೌದು, ಇದೊಂದು ಬಹಳ ಆಳವಾದ ವಿಚಾರ. ಚನ್ನಮಲ್ಲಿಕಾರ್ಜುನ ಬರೆದ ಅಕ್ಷರ ಅಂದ್ರೆ ಸಾಮಾನ್ಯವಾಗಿ ವಿಧಿ ಅಥವಾ ಆಯುಷ್ಯದ ಒಂದು ಮಿತಿ ಅಂತ ಅರ್ಥ ಮಾಡ್ಕೋತಾರೆ. ಅಂದ್ರೆ ದೇವರೇ ಬರೆದದ್ದು, ಅದು ಅಳ್ಸೋಕೆ ಆಗಲ್ಲ, ಖಚಿತ. ಆ ನಿಗದಿತ ಸಮಯ ಇದೆಯಲ್ಲ, ಆ ಟೈಮ್ ಮುಗಿಯೋದ್ರೊಳಗೆ ಆ ಅಕ್ಷರ ಅಳಿಸ್ ಹೋಗಕ್ ಮುಂಚೆ ಶರಣಾಗಬೇಕು ಅನ್ನೋದು ಒಂದು ಮುಖ್ಯವಾದ ಅರ್ಥ. ಮತ್ತೆ ಆ ಬೇಗ ಬೇಗ ಅಂತಾರಲ್ಲ, ಅದು ಸಮಯದ ಮಿತಿಯನ್ನ, ಇನ್ನೂ ತಡ ಮಾಡೋಕ್ ಅವಕಾಶ ಇಲ್ಲ ಅನ್ನೋ ತೀವ್ರತೆಯನ್ನ ಸೂಚಿಸುತ್ತೆ.
ಹೌದು, ಅದೇ. ಓ ಹೌದು, ಅಂದ್ರೆ ಪ್ರತಿ ಕ್ಷಣನೂ ಮುಖ್ಯ, ಅದನ್ನ ವೇಸ್ಟ್ ಮಾಡದೆ ಆಧ್ಯಾತ್ಮಿಕ ಗುರಿ ಕಡೆಗೆ ಹೋಗಬೇಕು ಅನ್ನೋ ಸಂದೇಶ. ಈ ಬರದ ಅಕ್ಷರ ಅನ್ನೋ ಕಲ್ಪನೆಯೇ ಒಂಥರ ತಲೆ ಮೇಲೆ ತೂಗುಗತ್ತಿ ಇದ್ದ ಹಾಗೆ ಅಲ್ವಾ? ಸದಾ ಎಚ್ಚರಿಸ್ತಾ ಇರುತ್ತೆ.
ಇರುತ್ತಲ್ಲ, ಅದ್ರ ಬಗ್ಗೆ ಎಚ್ಚರಿಸುತ್ತೆ. ಅಕ್ಕನ ಜೀವನವನ್ನೇ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಅವರು ಈ ಅಸ್ಥಿರತೆಯನ್ನ ಚೆನ್ನಾಗಿ ಅರಿತೇ ಎಲ್ಲವನ್ನೂ ಬಿಟ್ಟು ಶಿವನನ್ನ ಹುಡುಕೊಂಡು ಹೊರಟಿದ್ದು.
ಹಾಗಾದ್ರೆ
ಈ ವಚನ ಬರೀ ಒಂದು ಫಿಲಾಸಫಿ ಹೇಳಿಕೆ ಅಲ್ಲ.
ಇದೊಂದು ಆಕ್ಷನ್ಗೆ ಕರೆ ಕೊಡ್ತಾ ಇದೆ. ಅಸ್ಥಿರತೆಯನ್ನ ಬರೀ ನೋಡಿ ಸುಮ್ಮನಾಗೋದಲ್ಲ, ಅದರಿಂದ ಎಚ್ಚೆತ್ತುಕೊಂಡು ಸ್ಥಿರವಾದದ್ರ ಕಡೆಗೆ ಬೇಗ ಬೇಗ ಹೋಗ್ಬೇಕು ಅನ್ನೋದು.
ನಿಖರವಾಗಿ ಕರೆಕ್ಟ್. ಈ ವಚನದ ಸಾರಾಂಶವೇ ಅದು ಅಂತ ಅನ್ಸುತ್ತೆ. ಅರಿವು ಮತ್ತೆ ಆಚರಣೆ ಎರಡೂ ಸೇರ್ಬೇಕು. ಲೌಕಿಕ ಅನ್ನೋದು ನಶ್ವರ ಅಂತ ತಿಳಿದು ಶಾಶ್ವತವಾದ ಆಧ್ಯಾತ್ಮಿಕ ಸತ್ಯದ ಕಡೆಗೆ ತಕ್ಷಣವೇ ಆ ತೀವ್ರವಾದ ಶ್ರದ್ಧೆಯಿಂದ ಹೋಗ್ಬೇಕು ಅನ್ನೋ ಸ್ಪಷ್ಟವಾದ ಡೈರೆಕ್ಷನ್ ಇದು.
ಇವೆಲ್ಲವನ್ನೂ ಒಟ್ಟಿಗೆ ನೋಡಿದಾಗ ನಿಜಕ್ಕೂ ಈ ವಚನ ಇವತ್ತಿಗೂ ಅಷ್ಟೇ ಪ್ರಸ್ತುತ ಅನ್ಸುತ್ತೆ. ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಅಂದಿನ ಸಂಸಾರ ಸುಖ, ಅಂದಿನ ಕೆಡುವುದು ಅನ್ನೋದು ಇಂದಿನ ನಮ್ಮ ಫಾಸ್ಟ್ ಲೈಫ್, ಟೆಕ್ನಾಲಜಿ, ಕ್ಷಣ ಕ್ಷಣಕ್ಕೂ ಬದಲಾಗೋ ಆಕರ್ಷಣೆಗಳ ಜಗತ್ತಿಗೆ ಇದು ಹೇಗೆ ಸಂಬಂಧಿಸುತ್ತೆ?
ಇದು ನಿಜವಾಗ್ಲೂ ಯೋಚನೆ ಮಾಡಬೇಕಾದ ಪ್ರಶ್ನೆ. ಹೌದು, ಅಂದಿನ ಕೆಡುವುದು ಅಂದ್ರೆ ಬಹುಶಃ ಧಾರ್ಮಿಕವಾಗಿ ನೈತಿಕವಾಗಿ ದಾರಿ ತಪ್ಪೋದು ಆಗಿರ್ಬೋದು. ಇವತ್ತು ಕೆಡುವುದು ಅಂದ್ರೆ ಏನರ್ಥ? ಬಹುಶಃ ಅದು ಈ ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ, ಈ ನಿರಂತರ ಮಾಹಿತಿ ಹೊಳೆಯಲ್ಲಿ ಕಳೆದು ಹೋಗೋದು, ವಸ್ತುಗಳ ಮೇಲಿನ ವ್ಯಾಮೋಹ ಜಾಸ್ತಿಯಾಗಿ ಸಂಬಂಧಗಳಿಗಿಂತ ವಸ್ತುಗಳಿಗೆ, ಸಾಧನೆಗೆ ಹೆಚ್ಚು ಬೆಲೆ ಕೊಡೋದು, ಇದೆಲ್ಲ ನಮ್ಮನ್ನ ಮೃಡನಡಿಯನ್ನ ಅಂದ್ರೆ ಆ ಒಂದು ಆಂತರಿಕ ಶಾಂತಿ, ಸ್ಥಿರತೆ ಅಥವಾ ದೊಡ್ಡ ಉದ್ದೇಶದಿಂದ ದೂರ ತಳ್ತಾ ಇದೆಯಾ?
ಹೌದು, ಇರ್ಬೋದು. ಇವತ್ತಿನ ಕೆಡದಿರೆ ಅಂದ್ರೆ ಬಹುಶಃ ನಮ್ಮ ಒಳಗಿನ ನೆಮ್ಮದಿಯನ್ನ ಕಳ್ಕೊಳ್ದಿರು, ನಮ್ಮ ಮೌಲ್ಯಗಳಿಂದ ದೂರ ಹೋಗ್ದಿರು, ಹೀಗಿರ್ಬೋದೇನೋ. ಹಾಗಾದ್ರೆ ಇವತ್ತಿನ ಸಂದರ್ಭದಲ್ಲಿ ಮೃಡನಡಿಯ ಹಿಡಿಯೋದು ಅಂದ್ರೆ ಅದು ಬರೀ ಪೂಜೆ, ಪುನಸ್ಕಾರ, ಧಾರ್ಮಿಕ ಆಚರಣೆ ಮಾತ್ರನಾ, ಅಥವಾ ಅದಕ್ಕೆ ಬೇರೆ ಅರ್ಥಗಳೂ ಇದೆಯಾ?
ಖಂಡಿತವಾಗಿಯೂ ಬೇರೆ ಆಯಾಮಗಳು ಇವೆ, ಇರ್ಲೇಬೇಕು. ಮೃಡನಡಿಯ ಹಿಡಿಯೋದು ಅಂದ್ರೆ ಇವತ್ತಿನ ದಿನದಲ್ಲಿ ಅದು ನಮ್ಮನ್ನ ನಾವೇ ನೋಡ್ಕೊಳ್ಳೋದು, ಅಂದ್ರೆ ಆತ್ಮಾವಲೋಕನ, ಸರಳವಾಗಿ ಬದುಕೋಕೆ ಪ್ರಯತ್ನ ಪಡೋದು, ಪ್ರಕೃತಿಯ ಜೊತೆ ಸ್ವಲ್ಪ ಸಮಯ ಕಳೆಯೋದು, ನಮ್ಮ ಸುತ್ತ ಇರೋರಲ್ಲಿ ಮನುಷ್ಯತ್ವವನ್ನ ಕಾಣೋದು, ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಬದುಕೋದು, ಹೀಗೆ ಇದು ಎಷ್ಟೊಂದು ರೂಪಗಳನ್ನ ತಗೋಬೋದು. ಕೊನೆಗೆ ಆ ಶಾಶ್ವತವಾದ, ಆ ಸ್ಥಿರವಾದ ಮೌಲ್ಯಗಳ ಹುಡುಕಾಟ ಇದೆಯಲ್ಲ, ಅದೇ ಮೃಡನಡಿಯ ಹಿಡಿಯೋದು. ಅಕ್ಕನ ಈ ವಚನ ನಮ್ಮನ್ನ ಆ ಹುಡುಕಾಟಕ್ಕೆ ಸದಾ ಪ್ರೇರಣೆ ಕೊಡ್ತಾನೆ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ.